ಎಲ್ರಿಗೂ ನಮಸ್ತೆ. ಹಾಗಾಗಿ ನಾನು ಇವಾಗ ಯಾವುದರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೇನೆ ಅಂತಂದರೆ, ಇವತ್ತಿನ ನಾವು ಒಂದು ಪೋಸ್ಟರ್ ವೈರಲ್ ಮಾಡಿದ್ದಾರೆ, ಜನಪ್ರಿಯ ಡ್ರಾ, ನಮ್ಮ MM ಸಂಸ್ಥೆಯಿಂದ ಒಂದು ಜನಪ್ರಿಯ ಡ್ರಾ ಅಂತ 10 bike ಡ್ರಾ ಮಾಡ್ತೇವೆ ಅಂತ ವೈರಲ್ ಮಾಡ್ತಿದ್ದೇನೆ. ಇದರ ಬಗ್ಗೆ ಎಲ್ರಿಗೂ ಕೂಡ ಅರ್ಥ ಆಗಲಿಲ್ಲ. ಹಾಗಾಗಿ ತುಂಬ ಜನಗಳು ಕೂಡ ನನಗೆ ಮೆಸೇಜ್ ಮಾಡ್ತಿದ್ದಾರೆ, ಕಾಲ್ ಮಾಡ್ತಿದ್ದಾರೆ. ಅದೇ ಒಂದು ನೀವು ಡ್ರಾ ಅಂತ ಒಂದು ಏನೋ ಹೇಳ್ತಿದ್ದೀರಲ್ಲ ಸರ್, ನಮಗೆ ಅದರದ್ದು ನಮಗೆ ಕೂಡ ಲಕ್ಕಿ ನಂಬರ್ಗಳು ಚಾಯ್ಸ್ ಮಾಡಲಿಕ್ಕಿದೆ, ನಾವು ಹೇಳಬೇಕಂತ ತುಂಬ ಜನಗಳು ಕಾಲ್ ಕೂಡ ಮಾಡ್ತಿದ್ದಾರೆ. ಹಾಗಾಗಿ ಅದರ ಬಗ್ಗೆ ಆಗಿ ನಾನು ಇವಾಗ ಒಂದು ನಿಮ್ಮಲ್ಲಿ ವಿಡಿಯೋ ಮುಂದೆ ಬರಲಿಕ್ಕೆ ಕಾರಣ, ನಾವು ನಮ್ಮ MM ಸಂಸ್ಥೆಯಿಂದ ಒಂದು ಜನಪ್ರಿಯ ಡ್ರಾ ಅಂತ ಒಂದು ಡ್ರಾವನ್ನು ಇಟ್ಕೊಂಡಿದ್ದೆ. ಅದು ಹೇಗೆ ಇರುತ್ತೆ ಆ ಡ್ರಾ ಅಂತಂದರೆ, ಸ್ಕೀಮ್ ಟೈಪಲ್ಲಿ ನಿಮಗೆ ಅಲ್ಲ, ತಿಂಗಳು ತಿಂಗಳು ವಾರ ವಾರ ಏನೋ ಅಮೌಂಟ್ಗಳು ಕೊಡಬೇಕಾಗಿಲ್ಲ, ಒಂದೇ ಟೈಮಲ್ಲಿ ಒಂದು ಅಮೌಂಟ್ ಕೊಡಲಿಕ್ಕಿದೆ. ಅದು ಎಷ್ಟು ಅಮೌಂಟ್ ಅಂತ ಅದನ್ನು ಕೂಡ ನಾವು ನಿಮಗೆ ಹೇಳ್ತೇವೆ. ಈಗಾಗಲೇ ನಾವು ಕಾರ್ಡ್ಗಳೊಂದು ಗ್ಯಾರಂಟಿ ಕಾರ್ಡ್ ಅಂತ ಒಂದು ಕಾರ್ಡ್ ಕೂಡ ಬರುತ್ತೆ, ಆ ಕಾರ್ಡನ್ನು ಪ್ರಿಂಟ್ ಮಾಡಲಿಕ್ಕೆ ಕೊಟ್ಟಿದ್ದೇವೆ. ಅದಕ್ಕಿಂತ ಮುಂಚೆ ಕೆಲವರಿಗೆ ತಡಿಲಿಕ್ಕೇನೆ ಆಗ್ತಿಲ್ಲ, ಇವಾಗಲೇ ನಮಗೆ ನಂಬರ್ಗಳು ಚಾಯ್ಸ್ ಮಾಡಲಿಕ್ಕಿದೆ ಅಂತಲೇ ಕರೆ ಮಾಡ್ತಾನಿದ್ದಾರೆ. ಅದಕ್ಕೋಸ್ಕರ ದಯವಿಟ್ಟು ನಿಮಗೆ ಪ್ರತಿಯೊಬ್ಬರಿಗೂ ಕೂಡ ಅರ್ಥ ಆಗಲಿಕ್ಕೋಸ್ಕರ ಈ ಒಂದು ವಿಡಿಯೋವನ್ನು ಕೂಡ ರಿಲೀಸ್ ಮಾಡ್ತಿದ್ದೇನೆ. ಒಂದು 30-50 ನಂಬರ್ಗಳು ಒಂದೊಂದು ಕೆಲವೊಂದು ಸೆಲೆಬ್ರಿಟಿಗಳಿಗೆ ಕೊಡಲಿಕ್ಕಿದೆ. ಅದು 30-50 ನಂಬರ್ ಕೊಟ್ಟ ನಂತರವೇ ಉಳಿದವರಿಗೆ ನಂಬರ್ಗಳನ್ನು ಕೊಡುವಂಥದ್ದು. ಹಾಗಾಗಿ ಇವಾಗ ಮೊದಲನೇದಾಗಿ ಒಂದನೇ ನಂಬರ್ ಕೂಡ ಕೊಡಲಿಕ್ಕಿದೆ. ಆ ಒಂದನೇ ನಂಬರ್ ಕೂಡ ಯಾರಿಗೆ ಕೊಡಬೇಕಂತಲೂ ಕೂಡ ನಾನು ಹೇಳಿಲ್ಲ, ಅದನ್ನು ಕೂಡ ಕೊಡಲಿಕ್ಕಿದೆ. ಹಾಗಾಗಿ ಪ್ರತಿಯೊಂದು ಪಿನ್ ಟು ವಿಡಿಯೋಗಳು ಕೂಡ ಪ್ರತಿಯೊಂದು ಕೂಡ ಪಿನ್ ಟು ಪಿನ್ ನಿಮಗೆ ನಾನು ಹೇಳಲಿಕ್ಕಿದ್ದೇನೆ. ಹಾಗಾಗಿ ನಮ್ಮ ಜನಪ್ರಿಯ ಡ್ರಾ ಬಗ್ಗೆ ಹೇಗೆ ಏನಂತ ನಾನು ಇವಾಗ ನಿಮ್ಮ ಮುಂದೆ ಹೇಳಲಿಕ್ಕಿದ್ದೇನೆ. ಅದು ಹೇಗೆ ಅಂತಂದರೆ, 10 ಬೈಕನ್ನು ನಾವು ಒಂದೇ ಟೈಮಲ್ಲಿ ಡ್ರಾ ಮಾಡ್ತಿದ್ದೇವೆ. 10 ಸೆಲೆಬ್ರಿಟಿಗಳೊಂದಿಗೆ 10 ಬೈಕನ್ನು ಒಂದೇ ಟೈಮಲ್ಲಿ ಗ್ರ್ಯಾಂಡ್ ಪ್ರೋಗ್ರಾಮಿನ ಮೂಲಕ, ಸೌಹಾರ್ದತೆ ಮೂಲಕ, ಎಲ್ಲರೊಂದಿಗೆ ಲೈವ್ ಪ್ರೋಗ್ರಾಮ್ ಮೂಲಕ, ಡ್ರೋನ್ ಕ್ಯಾಮರಾ ವಿಡಿಯೋಗಳ ಮುಖಾಂತರ ನಿಮಗೆ ಎಲ್ರಿಗೂ ಕೂಡ ಸೌಹಾರ್ದತೆಯ ಮುಖಾಂತರ ಒಂದು ಡ್ರಾವನ್ನು ನಾವು ಕೂಡ ಮಾಡಲಿಕ್ಕಿದ್ದೇವೆ. ಅದು ಹೇಗೆ ಅಂತಂದರೆ, ನಿಮಗೆ ನಾವೊಂದು ನಿಮ್ಮ ನಂಬರ್ ಚಾಯ್ಸ್ ಮಾಡಿದಾಗ ನಿಮಗೊಂದು ಗ್ಯಾರಂಟಿ ಕಾರ್ಡನ್ನು ಕೊಡ್ತೇವೆ. ಅದರಲ್ಲಿ ನಿಮ್ಮ ಡೀಟೇಲ್ ಹಾಗೂ ಮೊಬೈಲ್ ನಂಬರ್ ಹಾಗೂ ನಿಮಗೊಂದು ನಂಬರನ್ನು ಕೂಡ ಕೊಡ್ತೇವೆ. ಆ ನಿಮಗೆ ಗ್ಯಾರಂಟಿ ಕಾರ್ಡ್ ಕೊಡುವಾಗ ಎಷ್ಟು 500, 600, 700 ರೂಪಾಯಿ ಅಂತ ಚಿಕ್ಕ ಅಮೌಂಟ್ ಕೊಡಲಿಕ್ಕಿದೆ. ಆ ಅಮೌಂಟ್ ಕೊಟ್ಟರೆ ಮುಗೀತು. ಆ ಅಮೌಂಟ್ ಕೊಟ್ಟರೆ ಮುಗೀತು. ಒಂದು ಬರೀ 500-600 ರೂಪಾಯಲ್ಲಿ ನಿಮಗೆ ಒಂದು bike ಪಡೆಯುವ ಒಂದು ಅವಕಾಶ ಕೂಡ ಇದೆ. ಅದಲ್ಲದೆ ನೀವು ಕೊಟ್ಟ ಅಮೌಂಟಿಗೆ ಸರಿಸಮಾನವಾದಂಥ ಬಹುಮಾನವೂ ಕೂಡ ಇದೆ. ಇದೊಂದು ಲಾಭದಲ್ಲಿ ಅಂತ ನಾವು ಹೇಳಬೇಕಂತಿಲ್ಲ, ಇದೊಂದು ಸೌಹಾರ್ದತೆ ಡ್ರಾ ಅಂತ ನಾವು ಇಟ್ಕೊಂಡಿದ್ದೇವೆ, ಜನಪ್ರಿಯ ಡ್ರಾ ಅಂತ ಇಟ್ಕೊಂಡಿದ್ದೇವೆ. ನಮ್ಮ MM ಸಂಸ್ಥೆಯ ಪರವಾಗಿ ಮಾಡುವಂತಹ ಕೊಡುವಂತಹ ಒಂದು ಡ್ರಾ. ಹಾಗಾಗಿ ಕೆಲವೇ ದಿನಗಳಲ್ಲಿ, ಕೆಲವೇ ಕ್ಷಣಗಳಲ್ಲಿ ನಾವು ಇದೊಂದು ದಿನಾಂಕವನ್ನು ಕೂಡ ಫಿಕ್ಸ್ ಮಾಡಲಿಕ್ಕಿದ್ದೇವೆ. ನಿಮಗೆ ಪ್ರತಿಯೊಬ್ಬರ ಮುಂದೆ ಕೂಡ ನಾವು ಇದೊಂದು ಗ್ಯಾರಂಟಿ ಕಾರ್ಡ್ಗಳನ್ನು ಇಟ್ಕೊಂಡು ಬರಲಿಕ್ಕಿದ್ದೇವೆ. ಹಾಗೆ ಈಗಾಗಲೇ ಅದೆಷ್ಟೋ 500ಕ್ಕೆ ಹತ್ರ ಹತ್ರ ನಂಬರ್ಗಳು ಕೂಡ ಚಾಯ್ಸ್ ಆಗ್ತಾ ಬಂದಿದೆ. ನಾವೇನೋ ಇನ್ನೂ ಕೂಡ ಯಾರಿಗೆ ನಂಬರನ್ನು ಕೊಡಲಿಲ್ಲ, ಯಾಕೆಂತಂದರೆ ಅದೊಂದು ಕಾರ್ಡ್ ಪ್ರಿಂಟಾಗಿ ಬರಲಿ ಅಂತ, ಗ್ಯಾರಂಟಿ ಕಾರ್ಡ್ ಪ್ರಿಂಟಾಗಿ ಬರಲಿ ಅಂತ. ಹಾಗಾಗಿ ಒಂದು ಹೊಸ bike HF deluxe, ಹಾಗೆ 9 ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ಬೈಕ್ಗಳು, ಹಾಗೆ ನಿಮಗೆ ತುಂಬಾ ವೆರೈಟಿಗಳು, ಒಂದೇ ಬೈಕಲ್ಲ ತುಂಬಾ ವೆರೈಟಿ 9 ಬೈಕ್ಗಳಿದೆ ಸೆಕೆಂಡ್ ಹ್ಯಾಂಡ್ ಬೈಕ್ಗಳು. ಹಾಗೆ ಒಂದು ಹೊಸ bike ಶೋರೂಮ್ ಪೀಸ್, ಒಂದು ಹೊಸ bike HF deluxe bike ಕೂಡ ಕೊಡ್ತೇವೆ. ಈ 10 ಬೈಕ್ಗಳನ್ನು ಮುಂದೆ ಇಟ್ಟು, ನಮ್ಮ ಸ್ಟೇಜಲ್ಲೇ ಮುಂದೆ ಇಟ್ಟು, ಜನಗಳ ಮುಂದೆವೇ ಲೈವಲ್ಲಿ ಸೆಲೆಬ್ರಿಟಿಗಳ ಮುಂದೆ ಡ್ರಾ ಮಾಡಲಿಕ್ಕಿದ್ದೇವೆ. ಅತಿ ಶೀಘ್ರದಲ್ಲಿ ಡ್ರಾ ಮಾಡಲಿಕ್ಕಿದ್ದೇವೆ. ಅತಿ ಶೀಘ್ರದಲ್ಲಿ ಎಲ್ಲ ಗೆಸ್ಟ್ಗಳ ಮುಂದೆ ನಾವು ಡ್ರಾ ಮಾಡಲಿಕ್ಕಿದ್ದೇವೆ. ಹಾಗೆ ಅತಿ ಶೀಘ್ರದಲ್ಲಿ ಇದರ ದಿನಾಂಕ ಕೂಡ ಫಿಕ್ಸ್ ಮಾಡಲಿಕ್ಕಿದ್ದೇವೆ. ಎಲ್ರಿಗೂ ಕೂಡ ನಿಮಗೆ ಇಷ್ಟವಾದಂಥ ಚಾಯ್ಸ್ ನಂಬರ್ ಕೂಡ ಕೊಡಲಿಕ್ಕಿದ್ದೇವೆ. ಗ್ಯಾರಂಟಿ ಕಾರ್ಡ್ಗಳನ್ನು ಕೂಡ ಕೊಡಲಿಕ್ಕಿದ್ದೇವೆ. ಹಾಗೆ ಇದರ ಬಗ್ಗೆ ಇನ್ನಷ್ಟು ವೀಡಿಯೋಗಳು ಕೂಡ ನಾನು ರಿಲೀಸ್ ಮಾಡ್ತೇನೆ. ಹಾಗಾಗಿ ಇದರ ಬಗ್ಗೆ ಇನ್ನಷ್ಟು ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ಕೆಲವೊಂದು ಸೆಲೆಬ್ರಿಟಿಗಳ ಮುಖಾಂತರ ನಾನು ವಿಡಿಯೋ ರಿಲೀಸ್ ಮಾಡಲಿಕ್ಕಿದ್ದೇನೆ. ಹಾಗಾಗಿ ತುಂಬಾ ಟಾರ್ಚರ್ ಮಾಡ್ತಿದ್ದಾರೆ. ಹಾಗೆ ನಿಮಗೆ ಕಾಲ್ ಕರೆಗಳಲ್ಲಿ, ಮೆಸೇಜ್ಗಳಲ್ಲಿ ಇದರ ಬಗ್ಗೆ ಹೇಳಿ ಹೇಳಿ ಅಂತ ತಕ್ಷಣ ರಿಕ್ವೆಸ್ಟ್ ಮಾಡೋದಕ್ಕೆ ಒಂದು ವಿಡಿಯೋವನ್ನು ನಾನು ನಿಮಗೆ ಇವಾಗ ರಿಲೀಸ್ ಮಾಡ್ತಿದ್ದೇನೆ. ಇದರಲ್ಲಿ ಯಾವುದೇ ವಂಚನೆ ಹಾಗೂ ನಿಮಗೆ ಏನು ಟೆನ್ಷನ್ ಮಾಡುವಂಥದ್ದು ಏನಿಲ್ಲ. ನಿಮಗೆ ಇದರಲ್ಲಿ 10 ಜನಗಳಿಗೆ, 9 ಜನಗಳಿಗೆ secondhandbike ಸಿಗುವ ಅವಕಾಶ ಇದೆ. ಒಬ್ಬರಿಗೆ ಹೊಸ bike ಸಿಗುವ ಅವಕಾಶ ಇದೆ. ಈ bike ಸಿಗದವರಿಗೆ, 10 ಜನ ಕಳೆದು ಇನ್ನು ಯಾರಿಗೂ ಸಿಗದವರಿಗೆ ನೀವು ಕೊಟ್ಟ ಹಣಕ್ಕೆ ಸರಿಸಮಾನವಾದಂಥ ಒಂದು ಒಳ್ಳೆ ಬಹುಮಾನವನ್ನು ಕೊಡಲಿಕ್ಕಿದ್ದೇವೆ. ಇದಾಗಿದೆ ಜನಪ್ರಿಯ ಡ್ರಾ, ಸೌಹಾರ್ದತೆಯ ಡ್ರಾ, ನಮ್ಮ MM ಸಂಸ್ಥೆಯ ಪರವಾಗಿ ಕೊಡುವಂತಹ ಒಂದು ಡ್ರಾ.